ಆಮೆಗತಿ ವೇಗದಲ್ಲಿ ಸಾಗುತ್ತಿದೆ ರಸ್ತೆ ದುರಸ್ತಿ ಕಾಮಗಾರಿ ಎಂದು ಆರೋಪ. ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ನರೇಗಲ್ ಪಟ್ಟಣದಲ್ಲಿ ದಿನಾಂಕ ಹತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಗೆ ನೆರೆಗಲ್ನ ನಾಗರಿಕರ ವತಿಯಿಂದ ಕಾಲೇಜು ರಸ್ತೆ ಕಾಮಗಾರಿ ವಿಳಂಬದ ನಿಮಿತ್ತ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಿದರು. ದುರ್ಗಾ ವಿಲಾಸ್ ಹೋಟೆಲ್ನಿಂದ ಶ್ರೀ ಅನ್ನದಾನೇಶ್ವರ್ ಕಾಲೇಜು ಹೋಗುವ ರಸ್ತೆ ದುರಸ್ತಿ ಕಾರ್ಯ ನಡೆದಿದ್ದು, ದುರಸ್ತಿ ಕಾರ್ಯ ಅತ್ಯಂತ ಆಮೆಗತಿ ವೇಗದಲ್ಲಿ ಸಾಗಿದ್ದು, ಅನೇಕ ಕಾಲೇಜು ವಿದ್ಯಾರ್ಥಿಗಳಿಗೆ, ಅನ್ನದಾನೇಶ್ವರ್ ನಗರ ನಿವಾಸಿಗಳಿಗೆ, ಕೋಡಿಕೊಪ್ಪ ಕೋಚಲಾಪುರ ನಿವಾಸಿಗಳಿಗೆ ಸಂಚರಿಸಲು ದ್ವಿಚಕ್ರ ವಾಹನ ಸವಾರರಿಗೆ, ಬಸ್ ಸಂಚಾರಕ್ಕೆ, ಟ್ರ್ಯಾಕ್ಟರ್ ಸಂಚಾರಕ್ಕೆ ಅಡೆತಡೆ ಉಂಟಾಗಿದ್ದು, ಸಾರ್ವಜನಿಕರಿಗೆ, ವಿದ್ಯಾರ್ಥಿಗಳಿಗೆ ತೊಂದರೆಯಾಗಿದೆ. ಗುತ್ತಿಗೆ ಪಡೆದ ಗುತ್ತಿಗೆದಾರರು ಕಾಂಟ್ರಾಕ್ಟ್ ಮೊತ್ತ, ಕೆಲಸ ಪ್ರಾರಂಭವಾದ ದಿನಾಂಕ, ಕೆಲಸ ಮುಗಿಯಬೇಕಾದ ದಿನಾಂಕ, ಒಟ್ಟು ಎಷ್ಟು ಮೊತ್ತದ ಹಣ ಈ ರಸ್ತೆಗೆ ಮಂಜೂರು ಆದ ಬಗ್ಗೆ ಫಲಕ ಹಾಕಿರುವುದಿಲ್ಲ. ಅನೇಕ ಕಾನೂನುಗಳು ಇದರಲ್ಲಿ ಮೇಲ್ನೋಟಕ್ಕೆ ಉಲ್ಲಂಘನೆ ಕಂಡು ಬಂದಿದ್ದು, ಸದರಿ ಮುಖ್ಯ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆ ಅಧಿಕಾರಿಗಳು ಈ ಕಡೆ ಗಮನ ಹರಿಸಿ ಸಾರ್ವಜನಿಕರಿಗೆ ತೊಂದರೆ ಆಗುವ ಬಗ್ಗೆ ಕೂಲಂಕುಷವಾಗಿ ವಿಚಾರಣೆ ನಡೆಸಬೇಕು. ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಂಡು ವಿದ್ಯಾರ್ಥಿಗಳು, ನರೇಗಲ್, ಮಜಿರೆಹಳ್ಳಿಯ ಎಲ್ಲ ಸಾರ್ವಜನಿಕರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಶಾಲಾ ಮಕ್ಕಳಿಗೆ ತೊಂದರೆಯಾಗುತ್ತಿರುವ ಕಾರಣ ಈ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ನರೇಗಲ್ ಹಾಗೂ ಕೋಡಿಕೊಪ್ಪದ ಸಮಸ್ತ ನಾಗರಿಕರು ಈ ಹೋರಾಟದಲ್ಲಿ ಭಾಗವಹಿಸಿದ್ರು. ವರದಿ H V E T Kanaka T V Gajendragad. Kanaka T V Kannada, ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಸಂಪರ್ಕಿಸಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕು ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಉಳ್ಳವರು ಕೂಡಲೇ ಕರೆ ಮಾಡಿ. ಒಂಬತ್ತು ಮೂರು ಎಂಟು ಸೊನ್ನೆ ಆರು ಆರು ಒಂದು ಎಂಟು ಐದು ಮೂರು.
ಕಳಪೆ ಕಾಮಗಾರಿಗಳನ್ನು ನೋಡಿ ಸುಮ್ಮನಿರುವಂತಹ ಜನಪ್ರತಿನಿಧಿಗಳಿಗೆ, ಭ್ರಷ್ಟ ಪಟ್ಟಣ ಪಂಚಾಯಿತಿಗೆ.
ಆಕ್ಷನ್ ಪ್ಲಾನ್ ಕಾಪಿ ಎಷ್ಟು ಬಜೆಟ್ ಐತಿ, ಯಾರು ಕಾಂಟ್ರಾಕ್ಟ್ ಐತಿ, ಯಾವಾಗ ಐತಿ, ಅವ್ರದ್ದು ಟೈಮ್ ಬಾಂಡ್ ಎಷ್ಟು, ಅದನ್ನೆಲ್ಲ ತೊಗೊಂಡು ತೊಗೊಂಡು
ಒಂದು ಒಂದು ಸರ್, ಸರ್, ಒಂದು ನಿಮಿಷ ಮಾತಾಡ.
ನಾಲ್ಕು ಮೊದಲು ನಾನು ಐತಿ ಆಗ ಅವ್ರಿಗೆ ಸೂಚನಾ ಫಲಕ ಹಾಕಕ್ಕೆ ಅಂದ್ರೆ ನಿಮ್ಮ ಕೆಲಸದ್ದು ಎಲ್ಲ ವಿವರಣೆ, ಅಂದಾಜು ಮೊತ್ತ ನೋಡ್ರಿ, ಎಷ್ಟು ಯಾರು ಎಷ್ಟು ಏನು ಯಾರು ಅದನ್ನ ಹಾಕಕ್ಕೆ ಹೇಳ್ತಾರೆ.
ಹೌದು.
ಆಮೇಲೆ ಮೂರನೇದು ಈ ಕೆಲಸ ಬಂದಿಟ್ಟೇವಿ, ಅದನ್ನ ಕ್ವಾಲಿಟಿ ವರ್ಕ್ ಮಾಡಿಪ್ಪ.
ಸರ, ಕೆಲಸ ಬಂದಿಡ್ತೀವಿ ಅಂದ್ರೆ ಹೇಳ್ತೀನಿ ಕೇಳಿ. ನಾನು ಏನು ಸಮಸ್ಯೆ ಹೇಳ್ತೀನಿ ಕೇಳಿ. ಸಮಸ್ಯೆ ಯಾಕೆ ಅದು ಹೇಳ್ತೀನಿ. ಸಿಂಪಲ್ ಅದು. ಯಾವಾಗಲೂ ಏನು.
ಕಾಮಗಾರಿ ನನೆಗುದಿಗೆ ಬಿದ್ದಿರುವ ಬಗ್ಗೆ ಮಾನ್ಯರೇ, ಈ ಮೂಲಕ ನರೇಗಲ್ ಕೋಡಿಕೊಪ್ಪ ಸೇರಿದಂತೆ ಮಜರೆ ಗ್ರಾಮಸ್ಥರು, ವಿದ್ಯಾರ್ಥಿಗಳು ತಮಗೆ ತಿಳಿಸುವುದೇನೆಂದರೆ, ನರೇಗಲ್ ಬಸ್ ನಿಲ್ದಾಣದಿಂದ ಕೋಡಿಕೊಪ್ಪದವರೆಗೆ ದ್ವಿಪಥ ರಸ್ತೆಯ ಕಾಮಗಾರಿಯು ಕಳೆದ ಮೂರು ತಿಂಗಳಿನಿಂದ ನ- ನೆನಗುದಿಗೆ ಬಿದ್ದಿದ್ದು, ಇದರಿಂದಾಗಿ ಈ ರಸ್ತೆಯ ಮೂಲಕ ಸಂಚಾರ ಸಂಚರಿಸುವ ಸಾವಿರಾರು ವಿದ್ಯಾರ್ಥಿಗಳಿಗೆ ಸಾಕಷ್ಟು ತೊಂದರೆಯಾಗಿರುತ್ತದೆ. ದುರ್ಗಾ ವಿಲಾಸನಿಂದ ದುರ್ಗಾ ವಿಲಾಸ್ ಹೋಟೆಲಿನಿಂದ ಅನ್ನದಾನೇಶ್ವರ್ ಕಾಲೇಜ್ ಹೋಗುವ ರಸ್ತೆ ದುರಸ್ತಿ ಕಾರ್ಯ ನಡೆದಿದ್ದು, ದುರಸ್ತಿ ಕಾರ್ಯ ಅತ್ಯಂತ ಆಮೆಗತಿಯಲ್ಲಿ ನಡೆದಿದೆ. ಅನೇಕ ಕಾಲೇಜು ವಿದ್ಯಾರ್ಥಿಗಳು, ಅನ್ನದಾನೇಶ್ವರ ನಗರ ನಿವಾಸಿಗಳು, ಕೋಳಿಕೊಪ್ಪ, ಕೊಚಲಾಪುರ ನಿವಾಸಿಗಳು ಸಂಚರಿಸಲು ದ್ವಿಚಕ್ರ ವಾಹನ, ಬಸ್ ಸಂಚಾರ, ಟ್ರ್ಯಾಕ್ಟರ್ ಸಂಚಾರಕ್ಕೆ ಅಡೆತಡೆಯಾಗಿದ್ದು, ಸಾರ್ವಜನಿಕರಿಗೆ, ವಿದ್ಯಾರ್ಥಿಗಳಿಗೆ ತೊಂದರೆಯಾಗಿದೆ. ಗುತ್ತಿಗೆ ಪಡೆದ ಗುತ್ತಿಗೆದಾರರು ಕಾಂಟ್ರಾಕ್ಟ್ ಮೊತ್ತ, ಕೆಲಸ ಪ್ರಾರಂಭವಾದ ದಿನಾಂಕ, ಕೆಲಸ ಮುಗಿಯಬೇಕಾದ ದಿನಾಂಕ, ಒಟ್ಟು ಆ ಕಾಮಗಾರಿಯ ವೆಚ್ಚ ಈ ರ- ಆ, ನಾಮಫಲಕವನ್ನು ಹಾಕಿರುವುದಿಲ್ಲ. ಅನೇಕ ಕಾನೂನುಗಳು ಇದರಲ್ಲಿ ಮೇಲ್ನೋಟಕ್ಕೆ ಉಲ್ಲಂಘನೆ ಕಂಡು ಬಂದಿದ್ದು, ಸದರಿ ಮುಖ್ಯಾಧಿಕಾರಿಗಳು ಹಾಗೂ ಪೊಲೀಸ್ ಇಲಾ- ಅಧಿಕಾರಿಗಳ ಗಮನಕ್ಕೆ ತರಲಾಗಿದೆ ಅಂತೇಳಿ ಇದು ಕೊಡ್ತೀವಿ ನೋಡಿ. ಯಾಕೆ?